ಚಿನ್ನ ಚೈನ್ ಹಾಕವ್ರೆ ನೋಡಿ ಇಲ್ಲಿ, ಇದಕ್ಕೊಂದು ಮತ್ತೆ ಇಲ್ಲೊಂದು.
ಮುಂದೆ ಓದ್ಬೋದು, ಹಿಂದೆ ಓದ್ಬೋದು, ಎಲ್ಲಿ ಬೇಕಾಗುತ್ತೆ ನೀನು. ಎಲ್ರಿಗೂ ನಮಸ್ಕಾರ. ಲಾಂಗ್ ಬ್ರೇಕ್ ಆದಮೇಲೆ ಮತ್ತೆ ಬಂದಿದ್ದೀನಿ. ಮತ್ತೆ ಬಂದವನೇ ಇವಾಗ ಯಾವತ್ತು ತೋರಿಸ್ತೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಅದಕ್ಕೆಲ್ಲ ಆನ್ಸರು ಈಗ mudukuthore ಜಾತ್ರೆಗೆ ಬಂದಿದ್ವಿ. ಇನ್ಯಾರು ನೋಡ್ಬೇಕು?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ನರಸೀಪುರ ಶರತ್ ಅವರು ಬಂದಿದ್ದಾರೆ mudukuthore ಜಾತ್ರೆ ನೋಡಕ್ಕೆ. ಇವಾಗ ಮುಡ್ತರೆಗೆ ಬಂದ್ವಿ. ಈ ಕಡೆ ನೋಡಿ ಪಂಡಲ್ಗಳೆಲ್ಲ ಹಾಕೊಂಡು ದನಗಳೆಲ್ಲ ಕಟ್ಟಾಕಂದವ್ರೆ. ಏನಪ್ಪ ಅಂದರೆ ಈ ಜಾತ್ರೆಯಲ್ಲಿ ತೆಪ್ಪೋತ್ಸವ, ತೇರು ಎಲ್ಲ ನಡೀತಾ ಇತ್ತು. ದೇವಸ್ಥಾನ ಕಟ್ತಿರೋದ್ರಿಂದ ಈ ವರ್ಷ ಏನೂ ನಡೀತಾ ಇಲ್ಲ. ಈ ವರ್ಷ ಎತ್ಗಳನ್ನ ಹೆಚ್ಚಾಗಿ ಕಟ್ಟಿ ದನಗಳ ಜಾತ್ರೆ ಮಾಡ್ತವ್ರೆ. ಬನ್ನಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರೋಣ.
ದಾರಿ ಬಿಡಿ ದಾರಿ ಬಿಡಿ, 6 ಅಡಿ ವೈರಮುಡಿ ಬಂದೈತೆ ಇಲ್ಲಿ ಬಂದೈತೆ. ನೇರ ನಡೆ ನೇರ ನುಡಿ ರಾಮನಿಗೆ ವಂಶ ಕುಡಿ ಬಂದೈತೆ ಇಲ್ಲಿ ನಿಂದೈತೆ. ಇವನ್ ಹೇಳಿದಿಲ್ಲಿ
ನಮಗೆಲ್ಲ ಗೊತ್ತಾಗೋಯ್ತು.
ನುಗ್ಗಿಸ್ಬಿಡ ಕಣ ಮೇಲ್ಗಡೆ ಮೇಲೆ.
ನೀವೆಲ್ಲ ಯೂತ್ಸ್ ಏನ್ ಪರ್ಸನಾಲಿಟಿ.
ಓಹೋ, ಅಣ್ಣವರು ಸರ್ರಿಗಿರ ಎತ್ನ ಹಿಡ್ಕೊಂಬಂದ್ಬಿಟ್ಟವ್ರೆ. ಜಾಂಗೀರ್ ಇಸ್ಕೊತೀನೋ ಹೊಟ್ಟಾಯ್ತಿದ್ದಾರ.
ಅಣ್ಣ ಬಾದಸ ಕೊಡ್ತಾನೆ, ನೆಟ್ ನೆಟ್ಗೆ ಬೇಡ ನಡಿ.
ಈ ಸಲ ಹೆಚ್ಚಾಗಿ ಎತ್ಗಳು ಬಂದಿದೆ, ಬನ್ನಿ ನೋಡ್ಕೊಂಬರೋಣ.
ಸೊಂಟದ ಬಿಸಿಯ ಬ್ಯಾಡವ.
ಇವ್ರು ಯಾರೋ ಎತ್ಗಳು ರೇಟ್ ಕೇಳ್ತಾರ ನೋಡಿ. ಹಾಕೋರೆ. ಈ ಜಾತ್ರೆಯಲ್ಲಿ ಅಕ್ಕಪಕ್ಕದಲ್ಲಿರೋ ಹಳ್ಳಿಗಳು ಮತ್ತು ಬೇರೆ ಊರುಗಳಿಂದ ದನಗಳನ್ನ ತಂದು ಕಟ್ತಾರೆ. ಓ, ಲೈಟ್ ಎಲ್ಲ ಹಾಕ್ಸಲ್ಲ ಅಂದ್ರೆ ದುಬಾರಿನೇ ಅದು.
ಎರಡಕ್ಕೂ ಚಿನ್ನ ಚೈನ್ ಹಾಕವ್ರೆ ನೋಡಿ ಇಲ್ಲಿ, ಇದಕ್ಕೊಂದು ಮತ್ತೆ ಇಲ್ಲೊಂದು, ಎರಡಕ್ಕೂ ಚಿನ್ನ ಚೈನ್.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಏನ್ಲ ತಪ್ಪು ತಿಳ್ಕೊಳಲ್ಲ ಬಿಡುಗರು, ತಿಳ್ಕೊಳ್ಳ ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಓ, ಅಣ್ಣವ್ರೀಗ ಎತ್ಗಳನ್ನ ಹಿಡ್ಕೊಂಡು ರೌಂಡ್ಸ್ಕೊಂಡ್ರು. kannada ಇಲ್ಲ ಕಣ ಒಳಕ್ಕೆ.
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾಡ.
ಮಿಕಾ ನಾನಲ್ವಾ?
ಓಹೋ, ನಾ ಫುಲ್ ರ್ಯಾಶ್ ಆಗಿದ್ದಾರೆ. ಅಣ್ಣ, ನೀವು ರ್ಯಾಶಾ ಇಲ್ವಾ? ನೋಡಿ ಎತ್ಕೆ ಹೆಂಗೆ ಮಾಡ್ಸೋರೆ ಗೋಣಿಚೀಲಲ್ಲಿ.
ಚಳಿ ಹಿಡಿಬಾರ್ದು.
ಓ, ಇಲ್ಲಿ ಯಾವುದೋ ತಮಿಳ್ನಾಡು ಜಲ್ಲಿಕಟ್ಟು ಗುಳಿ ಇದ್ದಂಗೆ ಐತೆ. Hi bro.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
Bro, right about turn. Colour ಒಂಥರ ಆಯ್ತು ಪೂಜಾರಿ ಇದು ಹೊಡ್ದಂಗೆ ಕುಂಕುಮ ಕಲ್ಸ್ ಹೊಡಿತಾರಲ್ಲ ಹಂಗೆ ಹೊಡ್ಬಿಟ್ಟೈತೆ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಓಹೋ, ಸಮುದ್ರ. ಅಲ್ಲಿ ಡಾಲ್ಫಿನ್ ಡಾಲ್ಫಿನ್ ಅಲ್ಲಿ ಡಾಲ್ಫಿನ್ ತೋರಿಸ್ತೀನಿ ಬಾಲಿ.
ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದ ಸತ್ಯ ಹೇಳ್ರಿ.
ಎತ್ಗಳನ್ನ ನೋಡ್ತಾ ಹಂಗೆ ಹೊಳೆ ಹತ್ರ ಬಂದ್ವಿ. ಸೂರ್ಯ ಮುಳುಗ್ತಾವನೆ.
ನೋಡ ನೋಡ.
ಎಷ್ಟು ಚಂದ.
ಮುಂದೆ ಓದ್ಬೋದು, ಹಿಂದೆ ಓದ್ಬೋದು, ಎಲ್ಲಿ ಬೇಕಾಗುತ್ತೆ ನೀನು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಇಕ್ತೀನಿ ನನ್ ಮಗನೇ ನಿನ್ ಗಡಾರಿ ನಿನ್ಗೆ.
ಇಲ್ಲಿ ನೋಡಿ, ಮೂರು ಇಲಾಚಿ ಹೋರಿಗಳು ಕಟ್ಟಕವ್ರೆ. ನೋಡಕ್ ಒಳ್ಳೆ ಸೈಜ್ ಐತೆ ಮಾತ್ರ. ನೋಡಕ್ ಒಳ್ಳೆ ನಂದಿನಿ ಹಸು ಇದ್ದಂಗೆ ಐತೆ. ಈ ಹೋರಿಗಳನ್ನ ಸಾಕಿರೋರು ಇಲ್ಲೇ ಅವ್ರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಇವರೇ ನೋಡಿ ಆ ಹೋರಿಗಳನ್ನ ಸಾಕಿರೋದು, ಇವರು ಮತ್ತೆ ಇವ್ರ ತಮ್ಮ. ಅವ್ರ ಹತ್ರ ಹೋರಿಗಳ ಬಗ್ಗೆ ಕೇಳೋಣ ಬನ್ನಿ.
ಯಾವ ತಳಿ, ಯಾವ ಊರ್ದು ನಿಮ್ಮದು ಅಣ್ಣ?
HF.
ಹಾಂ.
ಇದು ಮಗ ಅದು.
ಹಾಂ.
ಅದು ಗೀರ್ ತಳಿ. ಇವು ಮನೇಲೇ ಹುಟ್ಟಿರೋವು. ಇದಕ್ಕೆ 4.5 ವರ್ಷ. ಅದಕ್ಕೆ ಒಂದು ಇನ್ನು 2 ತಿಂಗಳು ಹೋದ್ರೆ 2 ವರ್ಷ, ಅದಕ್ಕೆ 2.5 ವರ್ಷ. ಇದು ಮನೇಲಿ ಹುಟ್ಟಿ ಮನೇಲೇ ಸಾಕಿ.
ಎಲ್ಲ ಫುಡ್ ಎಲ್ಲ ಒಂದೇನೆ ಇವಕ್ಕೆ?
ಫುಡ್ಡು ಮಾಮೂಲಿ ಕಳೆ ಒಟ್ಟು ಬೂಸ ಪೀಡ್ಸು.
ಡೈಲಿ ಖರ್ಚು ಎಷ್ಟು ಬೀಳ್ತದೆ?
ಇದು ನಾವು ಮಳವಳ್ಳಿ ತಾಲೂಕು ಮಲ್ಲಿನಾಥಪುರ, ಜಿಲ್ಲೆ mandya.
ನಿಮಗೆ ಡೈಲಿ ಎಷ್ಟು ಖರ್ಚು ಬೀಳ್ತಿದೆ ಮೂರಿಂದ?
ಮೂರಿಂದ ಮನೇಲಿ ಒಂದು ಹಸು ಅದೇ, ಇವು ಸೇರಿ 1,000 ಬೀಳ್ತದೆ ತಿಂಡಿ ಖರ್ಚು.
ಮಾಮೂಲಿ ಎತ್ತನೆ, ಮಾಮೂಲಿ ಹಸುಗಳು ನೀವು?
ಹಾಂ.
ಬೇರೆ ಯಾವ ತಳಿ ಯಾವ ಥರ ಏನಿಲ್ಲ?
ಏನಿಲ್ಲ, ಮಾಮೂಲಿ ಹಸುಗಳಿಗೆ ಹಸು.
ನೋಡಿದ್ರಲ್ಲ, ಆ ಮೂರು ಹೋರಿನೂ ಮನೇಲೇ ಹುಟ್ಟಿ ಬೆಳೆದಿರೋ ಹೋರಿಗಳು. ಮೂರು ಹೋರಿ ಒಂದು ಹಸುವಿಂದ ದಿನಕ್ಕೆ 1,000 ಖರ್ಚಾಗುತ್ತೆ ಅಂದರು. ಅಂದರೆ ತಿಂಗಳಿಗೆ 30,000 ಆಯಿತು. ಏನಪ್ಪ ಅಂದರೆ ಹೋರಿಗಳನ್ನ ಯಾರೂ ಜಾಸ್ತಿ ಸಾಕಲ್ಲ, ಯಾಕಂದರೆ ಅದು ಇನ್ಕಮ್ಗಿಂತ ಔಟ್ಗೋಯಿಂಗೇ ಜಾಸ್ತಿ. ಅವ್ರು ಹೇಳಿದ್ರಲ್ಲಿ ಒಂದು ಹಸುನ ಬುಟ್ಟೆ ಬಿಡೋಣ ಅಂದ್ಕೊಳ್ಳಿ. ದಿನಕ್ಕೆ 250 ರೂಪಾಯಿ ಅಂದರು ಆ ಮೂರು ಹೋರಿಗೆ 750 ರೂಪಾಯಿ ಆಯಿತು. ಆ 750 ರೂಪಾಯಿನ ಅವ್ರು ಖರ್ಚು ಮಾಡಿ ಮತ್ತು ಅದಕ್ಕೆ ಟೈಮ್ ಕೊಟ್ಟು ನೋಡ್ಕೊತವ್ರೆ ಅಂದರೆ ಅದು ಅವ್ರ ಆಸೆ ಮತ್ತು ಅದೊಂದು ಡ್ರೀಮ್ ಆಗಿರುತ್ತೆ, ನಾನು ಆ ಥರ ಹೋರಿಗಳನ್ನ ಇಡಬೇಕು ಅಂತ. ಇದು ಹೆಂಗೆ ಅಂದರೆ ಹುಡುಗರಿಗೆ ಡ್ರೀಮ್ ಬೈಕ್ಸ್ ಇದ್ದಂಗೆ, ಅದನ್ನ ತಂದು ಮನೆ ಮುಂದೆ ನಿಲ್ಲಿಸ್ಬೇಕು ಅನ್ನೋ ಆಸೆ ಇದ್ದಂಗೆ. ಆ ಬೈಕು ಎಕ್ಸ್ಪೆನ್ಸಿವ್ ಅಂತ ಗೊತ್ತಿದ್ರು ಅದನ್ನ ತಗೊಂಡು ಅದು ಓಡ್ತಿದ್ರು ನಿಂತಿದ್ರು ಅದನ್ನ ಮೇಂಟೈನ್ ಮಾಡಿಕೊಂಡು ಒಂದು ರೈಡ್ ಹೋಗಿ ಬಂದು ಖುಷಿ ಪಟ್ಟಂಗೆ.
ರೈತ ರೈತ ರೈತ.
ಮತ್ತೆ ಸಿಗೋಣ ಟಿ ನರಸೀಪುರದ ಕುಂಭಮೇಳದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್, ನಮಸ್ಕಾರ.